ಈ ಸೆಕ್ಸ್ ವರ್ಕ್ ಮಾಡಬೇಕಾದ್ರೆ ಏನಂದರೆ ಕಸ್ಟಮರ್ಸ್ಗೆ ಅವನಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು. ಯಾಕಂದರೆ ಸ್ಯಾಟಿಸ್ಫ್ಯಾಕ್ಷನ್ ಕೊಡೋದು ನಮ್ಮ ಕರ್ತವ್ಯನೇ, ಅದು ಓಕೆ, ನಾನು ಒಪ್ಕೋತೀನಿ.
ಗಿರಾಕಿಗಳು ನಿಮ್ಮನ್ನ ಹುಡ್ಕೊಬ್ರ, ನೀವು ಗಿರಾಕಿಗಳನ್ನ ಹುಡ್ಕೊಂಡು ಹೋಗ್ತಾ ಇದ್ರಾ?
ಅವರೇ ನಮ್ಮನ್ನು ಹುಡ್ಕೊಂಡು ಬರ್ತಾರೆ. ಆ ಥರನೇ ನೈಟ್ ಟೈಮ್ ನಿಂತ್ಕೋತೀವಿ, ಅವ್ರು ಬಂದು ಕೇಳ್ತಾರೆ. ಕೇಳಿದಾಗ ನಾವು ಇಷ್ಟು ಅಂತ ರೇಟ್ ಮಾತಾಡಿಕೊಂಡು ನಾವು ಕರ್ಕೊಂಡು ಹೋಗ್ತೀವಿ.
ಕೃತಿಕಾ, ನಿಮ್ಮ ರೇಟ್ ಎಷ್ಟಿತ್ತು?
ಹೌದೇ, ಅವ್ರು ಮಾತಾಡೋದ್ರಲ್ಲಿ ನಾವು ಅವ್ರ ರೇಟ್ ಫಿಕ್ಸ್ ಮಾಡ್ತೀವಿ.
ಎಷ್ಟು ನೀವು ಚಾರ್ಜಸ್ ಮಾಡಿದ್ದೀರಾ?
ಮ್ಯಾಕ್ಸಿಮಮ್ 10,000 5,000ವರೆಗೂ ಚಾರ್ಜ್ ಮಾಡಿ.
ಓಕೆ.
ಅಂದರೆ ಇದರಲ್ಲಿ ಏನಂದರೆ ಯಾರದ್ದು ದಬ್ಬಾಳಿಕೆ ಇರಲ್ಲ.
ಓ ಓಕೆ.
ಯಾಕಂದ್ರೆ ನನಗಿಷ್ಟ ಇದ್ದರೆ ಹೋಗ್ಬೋದು, ಇಲ್ಲಾಂದರೆ ಬಿಡ್ಬೋದು. 30 ಮಿನಿಟ್ಸ್ ಆಯಿತು, 1 ಅವರ್ ಆಯಿತು, ತುಂಬಾ ಕಷ್ಟ ಕೊಡ್ತಿದ್ದಾನೆ, ಬಿಡ್ತಾನೆ ಇಲ್ಲ. ಆವಾಗ ನಾನು ಅಲ್ಲಿಂದ ಹೇಗಾದರೂ ಸೇವ್ ಆಗಬೇಕು ಅನ್ನೋ ಒಂದು ಸಿಚುವೇಷನಲ್ಲಿ ಸೇವ್ ಆಗಕ್ಕೆ ಹೋದಾಗ ಅವನು ನನ್ನ ಹಿಡ್ಕೊಂಡು ತುಂಬ ಹೊಡೆಯೋದು, ಸೆಕ್ಸ್ ಮಾಡ್ತಾನೆ, ಹೊಡೆಯೋದು ಬಡಿಯೋದು, ಇವು ನಮ್ಗೆ ತುಂಬ ಪೇಯ್ನ್ ಆಗುತ್ತೆ ಅಂತ ಹೇಳಿದಾಗ ಅವರು ನಮ್ಮನ್ನು ನಾವು ಹೇಳ್ದಂಗೆ ಕೇಳಿಸ್ಕೊಳ್ಳಲ್ಲ.
ಓಕೆ.
ದುಡ್ಡು ಕೊಟ್ಟಿಲ್ವಾ, ಸರ್ವಿಸ್ ಕೊಡು, ಚೆನ್ನಾಗಿ ಟ್ರೀಟ್ ಮಾಡಿ ಅಂತ ತುಂಬಾ ರ್ಯಾಶಾಗಿ ಮಾತಾಡ್ತಾರೆ. ಆ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನನಗೆ ಇನ್ನೂ ಕ್ಯೂರ್ ಆಗಿರಲ್ಲ.
ಆಪರೇಷನ್ ಆದಮೇಲೆ ಹೊಸ ದೇಹ ಸ್ಟಾರ್ಟ್ ಆಗುತ್ತೆ ನಿಮ್ಮದು. ಭಿಕ್ಷಾಟನೆ ಮಾಡ್ತಿದ್ದಂಥ ಕೃತಿಕಾ ಸೆಕ್ಸ್ ವರ್ಕರ್ ಆಗಿ ಹೊಸ ಜೀವನನ ಆರಂಭಿಸ್ತೀರಾ?
ಸರ್ಜರಿ ಆದಮೇಲೆ ಸೆಕ್ಸ್ ವರ್ಕ್ ಮಾಡಲೇಬೇಕಾಗಿರುತ್ತೆ, ಅನಿವಾರ್ಯನೇ, ಮಾಡಲೇಬೇಕು.
ಅನಿವಾರ್ಯನಾ ಅದು?
ಸೆಕ್ಸ್ ವರ್ಕ್ ಮಾಡಬೇಕಾದ್ರೆ ನಮಗೆ ನಮ್ಮ ದೊಡ್ಡೋರು ಏನು ಹೇಳ್ತಾರಂದರೆ, ಇಷ್ಟ ಇದ್ದರೂ ಮಾಡು, ಇಲ್ಲಾಂದರೆ ಮಾಡಬೇಡ ಅಂತ ಹೇಳ್ತಾರೆ. ಬಟ್ ನಮ್ಗೆ ಆಪ್ಷನ್ ಇರಲ್ಲ, ಯಾಕಂದರೆ ಸರ್ಜರಿ ಮಾಡಿಸ್ಕೊಂಡು ಫೈನಾನ್ಷಿಯಲ್ ಸಪೋರ್ಟ್ ಯಾವುದೂ ಇರಲ್ಲ. ಸೊ ಹಾಗಾಗಿ ಅನಿವಾರ್ಯದಿಂದ ನಾವು ಸೆಕ್ಸ್ ವರ್ಕ್ ಮಾಡ್ತೀವಿ. ಆ ಸೆಕ್ಸ್ ವರ್ಕ್ ಮಾಡ್ತಾ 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 ಏನಾಗುತ್ತೆ ಅಂದರೆ ಒಂದು ಪಾಯಿಂಟ್ ಆಫ್ ಸಿಚುವೇಷನಲ್ಲಿ ತುಂಬ ಪ್ರಾಬ್ಲಮ್ಸ್ನೇ ಮಾಡಬೇಕು. Sex work is a not a easy task.
ನೀವು ಹೇಳ್ತಾ ಇದ್ರಿ ಅವಾಗ ಸೆಕ್ಸ್ ವರ್ಕರ್ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬ ಪ್ರೌಡ್ ಫೀಲ್ ಇದೆ ಅಂತ.
Yeah, sex work ಅಂದರೆ ಇದು ಎಲ್ಲರೂ ಒಂದೊಂದು ಥರ ಕೆಲಸದಲ್ಲಿ ತೊಡಗ್ತಾರೆ. ನಮ್ಮನ್ನು ನಾವು ಒಂದು ಕೆಲಸದಲ್ಲಿ ತೊಡಗಿಸ್ತೀವಿ ಅಂತ ಅನ್ಕೋತೀವಿ. ಯಾಕಂದರೆ ಇವಾಗ ಡಾಕ್ಟ್ರು ಡಾಕ್ಟ್ರಾಗಿ ಅವನು ಏನಾದರೂ ಬೇರೆ ಡಾಕ್ಟ್ರ್ ಕೆಲಸ ಮಾಡ್ತಾನೆ, ಲಾಯರು ಲಾಯರ್ ಕೆಲಸ ಮಾಡ್ತಾನೆ. ಅವ್ರವ್ರ ಕೆಲಸದಲ್ಲಿ ಅವರವರು ಅವ್ರ ವೃತ್ತಿನ ಯಾವ ಥರ ಚಾಯ್ಸ್ ಮಾಡ್ಕೋತಾರೋ, ನಮ್ಮದು ಒಂದು ವೃತ್ತಿ ಅಂತ ಹೇಳ್ಬಿಟ್ಟು ನಾವು ಸೆಕ್ಸ್ ವರ್ಕ್ನ ಸ್ಟಾರ್ಟ್ ಮಾಡ್ತೀವಿ. ಸೆಕ್ಸ್ ವರ್ಕ್ ಸ್ಟಾರ್ಟ್ ಮಾಡಾದಮೇಲೆ ಅದರೊಳಗಡೆ ಯಾವ್ಯಾವ ಥರ ಪ್ರಾಬ್ಲಮ್ಸ್ ಇರುತ್ತೆ, ರೌಡಿಸಮ್ಗಳಿಂದ ಪ್ರಾಬ್ಲಮ್ಸು, ಗೂಂಡಾಗಳಿಂದ ಪ್ರಾಬ್ಲಮ್ಸು, ಮತ್ತು ಗಾಂಜಾ ಹೊಡ್ಕೊಂಬರ್ತಾರೆ ಹುಡುಗರು, ಮತ್ತು ಡ್ರಗ್ಸ್ ಅಡಿಕ್ಟ್ ಕಸ್ಟಮರ್ಸ್ ಬರ್ತಾರೆ. ಇವ್ರ ಕಡೆಯಿಂದ ತುಂಬ ಪ್ರಾಬ್ಲಮ್ಸ್ ಆದಾಗ.
ಅಂದರೆ ಅವರು ಕಸ್ಟಮರ್ ನಿಮಗೆ.
ಹೌದು,
ನಿಮ್ದು ಅಡ್ಡ ಎಲ್ಲಿತ್ತು?
ನಾವು ನೆಲಮಂಗ್ಲದಲ್ಲಿ ಟೋಲ್ ಹತ್ರ ಅಡ್ಡ ಇತ್ತು ನಮ್ಮದು.
ಹ್ಞೂ ಹ್ಞೂ.
ಅಲ್ಲಿಗೆ ಹೋಗ್ತಾ ಬರ್ತಾ ನಮಗೆ ದಿನ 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 ತುಂಬ ಟಾರ್ಚರ್ಗಳೇ ಬಿಟ್ಟರೆ ಈ ವರ್ಕಲ್ಲಿ ನಮಗೆ ಏನು ಟಾರ್ಚರು ಇಲ್ಲ ಏನು ಅಂತ ನಮಗೇನು ಅನಿಸಲ್ಲ. ಯಾಕಂದರೆ ದಿನ ಬೆಳಗ್ಗೆ ಎದ್ದು ರೊಟೀನ್ ಲೈಫು, ದಿನ ಬೆಳಗ್ಗೆ ಎದ್ದೇಳಬೇಕು, ರೆಡಿ ಆಗಬೇಕು, ಗೊಂಬೆ ಥರ ರೆಡಿ ಆಗಬೇಕು, ಹೋಗಬೇಕು, ಸೆಕ್ಸ್ ವರ್ಕಲ್ಲಿ ಇನ್ವಾಲ್ವ್ಮೆಂಟ್ ಇರಬೇಕು.
ಹ್ಞೂ ಹ್ಞೂ ನಿಮ್ಮ ಮೂಡ್ ಹೇಗೆ ಇದ್ದರೂ ಕೂಡ.
ಹೇಗೆ ಇದ್ರೂ ದಿನ ರೊಟೀನ್ ಲೈಫ್ ಸ್ಟಾರ್ಟ್ ಹಂಗೆ ಹೋಗ್ತಾ ಇರಬೇಕು. ಇವತ್ತು ನೈಟು ಮಲಗ್ತೀವಿ, ಬೆಳಗ್ಗೆ ಎದ್ದು ಮತ್ತೆ ಅದೇ ಸ್ಟಾರ್ಟ್ ರೊಟೀನ್ ಲೈಫು ಅಂತಾಗ ಅದರಲ್ಲಿ ನಮ್ಗೆ ಯಾವ್ಯಾವ ಥರ ಪ್ರಾಬ್ಲಮ್ಸ್ ಇರುತ್ತೆ. ಸೆಕ್ಸ್ ವರ್ಕ್ ಮಾಡಬೇಕಾದ್ರೆ ಗೂಂಡಾಯಿಸಿಂದ ಪ್ರಾಬ್ಲಮ್ಸು, ಡ್ರಗ್ಸ್ ಮಾಡ್ಕೊಂಬರ್ತಾರೆ ಕಸ್ಟಮರ್ಸು, ಅವ್ರುಗಳಿಂದ ಪ್ರಾಬ್ಲಮ್ಸು, ತುಂಬ ಎಣ್ಣೆ ಹೊಡೆದು ಬರ್ತಾರೆ ಅವ್ರುಗಳಿಂದ ಪ್ರಾಬ್ಲಮ್ಸು, ಈ ಥರ ಎಲ್ಲ ಪ್ರಾಬ್ಲಮ್ಸ್ ಆದಾಗ ಏನನ್ನಿಸುತ್ತೆ ಅಂದರೆ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಲೈಫೇ ಬೇಡ, ಯಾಕೆ ಈ ಜೀವನ ಅನ್ನೋ ಥರನೂ ಆಗುತ್ತೆ.
ಕೃತಿಕಾ ಅವರು ಫಸ್ಟ್ ಡೇ ಸೆಕ್ಸ್ ವರ್ಕರ್ ಆಗಿ ಎಂಟ್ರಿ ಆದಾಗ ಯಾವ ಕಸ್ಟಮರ್ ಬಂದಿದ್ದರು? ಅವರ ಮೆಂಟಾಲಿಟಿ ಹೇಗಿತ್ತು?
ನಾವು ಅವ್ರ ಮೆಂಟಾಲಿಟಿ ನಾರ್ಮಲ್ ಕಸ್ಟಮರ್ಸ್ ಥರನೇ ಬರ್ತಾರೆ. ಬಟ್ ನನಗೆ ಹೊಸ ಸರ್ಜರಿ ಆಗಿರೋದ್ರಿಂದ ನಾವು ಹೇಳ್ತೀವಿ, ಸ್ವಲ್ಪ ಈ ಈ ಈ ಥರ ಮಾಡಿ, ಈ ಥರ ಮಾಡಿ, ನಮ್ಗೆ ತುಂಬ ಪೇಯ್ನ್ ಆಗುತ್ತೆ ಅಂತ ಹೇಳಿದಾಗ ಅವರು ನಮ್ಮನ್ನು ನಾವು ಹೇಳ್ದಂಗೆ ಕೇಳಿಸ್ಕೊಳ್ಳಲ್ಲ. ದುಡ್ಡು ಕೊಟ್ಟಿಲ್ವಾ, ಸರ್ವಿಸ್ ಕೊಡು, ಚೆನ್ನಾಗಿ ಟ್ರೀಟ್ ಮಾಡಿ ಅಂತ ತುಂಬಾ ರ್ಯಾಶಾಗಿ ಮಾತಾಡ್ತಾರೆ. ಆ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನನಗೆ ಇನ್ನೂ ಕ್ಯೂರ್ ಆಗಿರಲ್ಲ ಆ ಟೈಮಲ್ಲಿ.
ಓಕೆ, ನೀವು ಹಾಗಾದರೆ ಸರ್ಜರಿ ಮಾಡಿ 41 ದಿನಕ್ಕೇ ಸೆಕ್ಸ್ ವರ್ಕರ್ ಆಗಿ ಕೆಲಸನ ಆರಂಭ ಮಾಡಿದ್ರಿ.
ಹೌದು,
ಸ್ವಲ್ಪ ರೆಸ್ಟ್ ತಗೋಬೇಕಿತ್ತಲ್ವಾ?
ರೆಸ್ಟ್ ತಗೋಬೇಕಿತ್ತು. ಅದಾದಮೇಲೆ ನಮಗೆ ಸರ್ಜರಿಗಳಿಗೆ ಕೆಲವೊಂದು ಸಾಲಗಳು ಮಾಡ್ಕೊಂಡಿರ್ತೀವಿ, ಅದನ್ನೆಲ್ಲ ಕಟ್ಟಬೇಕಲ್ವ, ತುಂಬ ಹೊರೆ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು 41 ಡೇಸ್ಗೆ ನಾನು ಸೆಕ್ಸ್ ವರ್ಕ್ನ ಸ್ಟಾರ್ಟ್ ಮಾಡಿಬಿಟ್ಟೆ.
ಹ್ಞೂ ಹ್ಞೂ
ಆ ಸ್ಟಾರ್ಟ್ ಮಾಡಿರೋ ಟೈಮಲ್ಲಿ ನನಗಿನ್ನೂ ಕ್ಯೂರ್ ಆಗಿರಲಿಲ್ಲ ಅಷ್ಟು ಬೇಗ. ಸೊ ಹಾಗಾಗಿ ನನಗೆ ತುಂಬ ಪ್ರಾಬ್ಲಮ್ಸ್ ಆಗ್ತಿತ್ತು. ಅವರು ನಮಗೆ ತುಂಬ ಕಷ್ಟ ಕೊಡೋದಾಗಿರ್ಬೋದು, ನಾವು ಈ ಥರ ಮಾಡಬಾರ್ದು, ಈ ಥರ ಮಾಡಿ ಆ ಥರ ಹೇಳಿದ್ರು ಅವ್ರು ಕೇಳೋ ಪರಿಸ್ಥಿತಿಯಲ್ಲಿ ಅವರಿರಲ್ಲ. ಯಾಕಂದರೆ ಅವ್ರು ದುಡ್ಡು ಕೊಟ್ಟಿರ್ತಾರೆ ನಮಗೆ, ನಾವು ದುಡ್ಡು ಕೊಟ್ಟಿದ್ದೀವಿ, ನೀವು ಸರ್ವಿಸ್ ಕೊಡಬೇಕು ಅಂತೇಳ್ಬಿಟ್ಟು ತುಂಬ ರ್ಯಾಶಾಗಿ ಮಾತಾಡ್ತಾರೆ.
ಹ್ಞೂ
ರ್ಯಾಶಾಗಿ ಮಾತಾಡೋ ಟೈಮಲ್ಲಿ ಆ ಟೈಮಲ್ಲಿ ನಮಗೇನಾದರೂ ಬೇರೆ ಇಂಜುರೀಸ್ ಆಗ್ಬೋದು, ಬ್ಲೀಡ್ ಆಗ್ಬೋದು. ತುಂಬಾ ಕಷ್ಟ ಇದೆ ಸೆಕ್ಸ್ ವರ್ಕ್ ಅನ್ನೋದು.
ನೀವು ಆ ಥರ ಸಿಚುವೇಶನ್ ಎಲ್ಲ ಅನುಭವಿಸಿದ್ರಾ?
ಆ ಥರ ಸಿಚುವೇಶನ್ಸ್ ಎಲ್ಲ ಅನುಭವಿಸಿದ್ದೀನಿ. ಸ್ಟಾರ್ಟಿಂಗ್ ಪಾಯಿಂಟ್ ಆಫ್ ಅಲ್ಲಿ 1 ಮಂತ್ ತುಂಬ ಕಷ್ಟ ಇರುತ್ತೆ ನಾವು ಸೆಕ್ಸ್ ವರ್ಕ್ ಸ್ಟಾರ್ಟ್ ಮಾಡಾದಮೇಲೆ. ಯಾಕಂದರೆ ಇನ್ನೂ ಹೊಸ ಸರ್ಜರಿಗಳಿಲ್ವಾ, ಅದರಿಂದ ನಮಗೆ ತುಂಬ ಪ್ರಾಬ್ಲಮ್ಸ್ ಇರುತ್ತೆ. ಯಾಕಂದರೆ 41 ಡೇಸ್ಗೆ ನಾವು ಸರ್ಜರಿ ಆಗಿ 41 ಡೇಸ್ಗೆ ನಾವು ಸೆಕ್ಸ್ ವರ್ಕ್ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಅದರಿಂದ ಯಾವ್ಯಾವ ಥರ ಪ್ರಾಬ್ಲಮ್ಸ್ ಇರುತ್ತೆ. ಆಸ್ ಯೂಶುವಲ್ ಇವಾಗ ಪ್ರತಿಯೊಬ್ಬರಿಗೂ ಅಲ್ಲಿ ಪ್ರಾಬ್ಲಮ್ ಇದ್ದೇ ಇರುತ್ತಲ್ವ. ಅಂದರೆ ಇವಾಗ ನಮಗೆ ಬೇರೆ ಥರದ್ದೇ ಪ್ರಾಬ್ಲಮ್ ಇರುತ್ತೆ. ಯಾಕಂದರೆ ಸೆಕ್ಸ್ ವರ್ಕ್ ಮಾಡಿ ನಾವು ಮಾಡೋದಂದರೆ it's not a easy task. ಅಷ್ಟು ಬೇಗ ನಾವು ಹೋಗ್ತೀವಿ ಬರ್ತೀವಿ ಅನ್ನೋ ಅದು ಬಿಟ್ಟರೆ ಬೇರೆ ಥರ ನಮಗೆ ಹುಡುಗರುಗಳಿಂದ ತುಂಬ ಪ್ರಾಬ್ಲಮೇ ಇರುತ್ತೆ ಸೆಕ್ಸ್ ವರ್ಕ್ ಮಾಡೋದ್ರಿಂದ. ಅದೇ
ಅಂದರೆ ಹುಡುಗರು ಅಂತ ಹೇಳಿದರೆ ಗಿರಾಕಿಗಳಿಂದ ನಿಮ್ಮನ್ನು ಕಸ್ಟಮರಿಂದ ಇದು ಮಾಡಿ, ಅಂದರೆ ಗಿರಾಕಿಗಳು ನಿಮ್ಮನ್ನು ಹುಡ್ಕೊಬರೋರ, ನೀವು ಗಿರಾಕಿಗಳನ್ನ ಹುಡ್ಕೊಂಡು ಹೋಗ್ತಾ ಇದ್ರಾ?
ಕಸ್ಟಮರ್ಸಿಂದ ತುಂಬಾ ಪ್ರಾಬ್ಲಮ್ ಇರುತ್ತೆ. ಅವರೇ ನಮ್ಮನ್ನು ಹುಡ್ಕೊಂಡು ಬರ್ತಾರೆ, ನಾವು ಅವ್ರನ್ನ ಯಾವತ್ತೂ ಹುಡ್ಕೊಂಡು ಹೋಗಲ್ಲ.
ಓಕೆ, ನೀವು ರೋಡ್ ಸೈಡ್ ನಿಂತ್ಕೊಂಡು ಹೇಗೆ ಸಿನಿಮಾಗಳಲ್ಲೆಲ್ಲ ನೋಡ್ತೀವಲ್ಲ ಆ ರೀತಿಯಾಗಿ ಕರೀತಾ ಇದ್ದಿದ್ದ ನೀವು?
ಹಾಂ ಹಾಂ, ಅದೇ ಥರನೇ, ಆ ಥರನೇ ನೈಟ್ ಟೈಮ್ ನಿಂತ್ಕೋತೀವಿ, ಅವ್ರು ಬಂದು ಕೇಳ್ತಾರೆ. ಕೇಳಿದಾಗ ನಾವು ಇಷ್ಟು ಅಂತ ರೇಟ್ ಮಾತಾಡಿಕೊಂಡು ನಾವು ಕರ್ಕೊಂಡು ಹೋಗ್ತೀವಿ.
ಕೃತಿಕಾ, ನಿಮ್ಮ ರೇಟ್ ಎಷ್ಟಿತ್ತು?
ಹ್ಞೂ, ಹೌದೇ. ಅವ್ರು ಮಾತಾಡೋದ್ರಲ್ಲಿ ನಾವು ಅವ್ರ ರೇಟ್ ಫಿಕ್ಸ್ ಮಾಡ್ತೀವಿ.
ಹ್ಞೂ.
ಅವ್ರು ಹೆಂಗೆ ಮಾತಾಡ್ತಾರೆ.
ಮಿನಿಮಮ್ ಎಷ್ಟು?
ಮಿನಿಮಮ್ 500, 1000 ಅಲ್ಲಿಂದ ಸ್ಟಾರ್ಟು.
ಏನು ಪರ್ ಅವರ್ ಲೆಕ್ಕನಾ, ಪರ್ ಡೇ ಲೆಕ್ಕನಾ? ಹ್ಞೂ.
5 minutes, 10 minutes.
Okay. ಹಾಂ ಹಾಂ ಹಾಂ.
ಹಾಂ,
ಮ್ಯಾಕ್ಸಿಮಮ್ ಎಷ್ಟು ನೀವು ಚಾರ್ಜಸ್ ಮಾಡಿದ್ದೀರಾ?
ಮ್ಯಾಕ್ಸಿಮಮ್ 10,000, 5,000ವರೆಗೂ ಚಾರ್ಜ್ ಮಾಡಿ.
ಓಕೆ. ಎಷ್ಟು ವರ್ಷ ಸೆಕ್ಸ್ ವರ್ಕರಾಗಿ ಕಾರ್ಯನಿರ್ವಹಿಸಿದ್ರಿ ನೀವು?
ನನ್ನ ಜಸ್ಟು 2 ಇಯರ್ಸ್ ಅಷ್ಟೇ.
ತುಂಬ ಜನ ಟಿಪ್ಸು ಕೂಡ ಕೊಟ್ಟೋಗಿದ್ದಾರೆ.
ಹ್ಞೂ, ಕೊಡ್ತಾರೆ ಟಿಪ್ಸ್ ಎಲ್ಲ.
ಹ್ಞೂ. ಕೊಟ್ಟಿದ್ದಾರಾ? ಆ ಥರ ಕಸ್ಟಮರ್ ಎಲ್ಲ ಬಂದಿದ್ದಾರಾ?
ಹಾಂ, ಅವರು ಸರ್ವಿಸ್ ನಾವು ಯಾವ ಥರ ಪ್ರೊವೈಡ್ ಮಾಡ್ತೀವೋ ಅವ್ರು ಆ ಥರನೂ ಇದು ಮಾಡ್ತಾರೆ.
ರಜೆ ಯಾವತ್ತು ಹಾಕ್ತಾಯಿದ್ರಿ ನೀವು ಸೆಕ್ಸ್ ವರ್ಕ್ ಮಾಡಬೇಕಾದ್ರೆ?
ರಜಾ ಅಂತ ಏನೂ ಆಗ್ತಾಯಿರಲಿಲ್ಲ, ಯಾಕಂದರೆ ನಾನು ನೈಟ್ ಟೈಮ್ ಮಾತ್ರ ಮಾಡೋದ್ರಿಂದ ಡೇಯಲ್ಲೆಲ್ಲ ರೆಸ್ಟ್ ಇತ್ತು ನನಗೆ.
ಹ್ಞೂ.
ಅಂದರೆ ಇದರಲ್ಲಿ ಏನಂದರೆ ಯಾರದ್ದು ದಬ್ಬಾಳಿಕೆ ಇರಲ್ಲ.
ಓ, ಓಕೆ.
ಯಾಕಂದ್ರೆ ನನಗಿಷ್ಟ ಇದ್ದರೆ ಹೋಗ್ಬೋದು, ಇಲ್ಲಾಂದರೆ ಬಿಡ್ಬೋದು.
ಹ್ಞೂ ಹ್ಞೂ.
ಯಾರ್ದು ಏನು ಇಲ್ಲಿ ಫೋರ್ಸೆಬಲ್ ಇಲ್ಲ.
ಅಂದರೆ ಓಕೆ, ಇದರಲ್ಲಿ ಇಂತಿಷ್ಟು ನಿಮ್ಮ ದೊಡ್ಡವರಿಗೆ ಕೊಡಬೇಕಾ?
ಹೌದು, ಅವರು ರೂಮ್ ಪ್ರೊವೈಡ್ ಮಾಡಿರ್ತಾರೆ, ಅವ್ರಿಗೆ ಇಷ್ಟು ಅಂತ ನಾವು ಅವ್ರು ಹೇಳಿರ್ತಾರೆ ಫಸ್ಟು ನಮಗೊಂದು ರೂಮ್ ಕೊಡಬೇಕಾದ್ರೆ ಅವರು ಇಷ್ಟು ಕೊಡಬೇಕು ಅಂತ ಹೇಳಿರ್ತಾರೆ. ಅಷ್ಟರೊಳಗಡೆ ನಾವು ಅವ್ರಿಗೆ ಕೊಟ್ಬಿಟ್ಟು ಮಾಡ್ಕೋಬೇಕು. If in case ನಮ್ಗೆ ಇಷ್ಟ ಇಲ್ಲ ಅಂದರೆ ನಾವು ಹೋಗಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ನಮ್ಗೆ ಇಷ್ಟ ಇದ್ದರೆ ಹೋಗ್ಬೋದು, ಇಲ್ಲಾಂದರೆ ಇರ್ಬೋದು. ಇದರಲ್ಲಿ ಒಂದು ಜಾಬ್ ಪರ್ಸನ್ ಇವೆ ಯಾವ ಥರ ಇವಾಗ ಜಾಬ್ಗೆ ಹೋಗಿಲ್ಲ ಅಂದರೆ ಏನೇನು ಪ್ರಾಬ್ಲಮ್ಸ್ ಇರುತ್ತೆ, ಆ ಥರ ನಮಗೇನು ಪ್ರಾಬ್ಲಮ್ ಇಲ್ಲ.
ಓಕೆ
ನಾವು ಇದರಲ್ಲಿ ನಮ್ಮದೇ ಓನ್ ಚಾಯ್ಸು, ನಾವೇ ಯಾವಾಗ ಬೇಕಾದರೂ ಹೋಗ್ಬೋದು, ಯಾವಾಗ ನಮ್ಗೆ ಇಷ್ಟ ಇಲ್ಲ ಅಂದರೆ ಹೋಗಂಗೆ ಇಲ್ಲ.
ಓಕೆ. ಅಂದರೆ ನಿಮಗೆ ಸಪ್ರೇಟಾಗಿ ಒಂದು ರೂಮ್ ಇರುತ್ತಾ ಅಥವಾ ಎಲ್ಲ ಮಂಗಳಮುಖಿಯರು ಒಂದಿಷ್ಟು ಶೇರಿಂಗಲ್ಲಿ ಇರುತ್ತಾ, ಹೇಗೆ ಏನು?
ನಮಗೆ ಸಪ್ರೇಟ್ ಸಪ್ರೇಟ್ ಅಂತ ಇರುತ್ತೆ.
ಹ್ಞೂ
ಎಲ್ಲ ಮಂಗಳಮುಖಿರು ಒಂದೇ ಥರ ಇರಲ್ಲ. ಕೆಲವರೊಬ್ಬರು ಫ್ರೀಡಮ್ ಆಗಿ ಇರಬೇಕು ಅಂತ ಹೇಳ್ಬಿಟ್ಟು ಇಂಡಿಪೆಂಡೆಂಟ್ ಹೌಸ್ ಮಾಡ್ಕೊತಾರೆ, ಕೆಲವೊಬ್ಬರು ಕಮ್ಯುನಿಟಿಯಲ್ಲೇ ಇರ್ತಾರೆ, ಕೆಲವೊಬ್ಬರು ಔಟ್ ಆಫ್ ಕಮ್ಯುನಿಟಿಯಲ್ಲಿ ಇರ್ತಾರೆ, ಕೆಲವರು ಕಮ್ಯುನಿಟಿಯಲ್ಲಿದ್ದು ಬೇರೆ ಮನೆಗಳು ಮಾಡಿಕೊಂಡು ರೆಂಟೆಡ್ ಹೌಸ್ಗಳಲ್ಲಿ ಇರ್ತಾರೆ.
ಹ್ಞೂ.
ಆ ಥರ.
ನೀವು ಕಮ್ಯುನಿಟಿಲೇ ಇದ್ರಿ?
ನಾನು ಆವಾಗ ಕಮ್ಯುನಿಟಿಯಲ್ಲೇ ಇದ್ದೆ.
ನೀವಿದ್ದಾಗ ಎಷ್ಟು ಜನ ಇದ್ದರು ಮಂಗಳಮುಖಿಯರು ನಿಮ್ಮ ಜೊತೆಗೆ? ಎಷ್ಟು ಜನ ಸೆಕ್ಸ್ ವರ್ಕ್ ಮಾಡ್ತಾಯಿದ್ರು?
ನಮ್ಮ ಜೊತೆಗೆ ಒಂದು 5 to 6 members ಇದ್ದರು.
ಹ್ಞೂ. ಎಲ್ಲರೂ ಸೆಕ್ಸ್ ವರ್ಕೇ ಮಾಡ್ತಾ ಇದ್ದು ಇದು.
ಎಲ್ಲರೂ ಸೆಕ್ಸ್.
ಅಂದರೆ ಅಲ್ಲಿ ಭಿಕ್ಷಾಟನೆ ಮಾಡೋರು ಇರಲ್ಲ?
ಭಿಕ್ಷಾಟನೆ ಮಾಡೋರು ಇರ್ತಾರೆ, ಅವರು ನಮ್ಮ ಜೊತೆಗೆ ಇರ್ತಾರೆ, ಬಟ್ ಸೆಕ್ಸ್ ವರ್ಕ್ ಮಾಡಲ್ಲ.
ಓಕೆ. ಮ್ಯಾಕ್ಸಿಮಮ್ 2 ವರ್ಷದಲ್ಲಿ ನಿಮಗೆ ಹರ್ಟ್ ಆಗಿದ್ದಂಥ ಸನ್ನಿವೇಶ ಯಾವುದು?
ಒಂದು ಸಿಚುವೇಶನಲ್ಲಿ ನನಗೆ ತುಂಬ ಹರ್ಟ್ ಆಗೋದ್ರಿಂದ ಅನ್ನೋದ್ರಿಂದ ತುಂಬ ನೋವಾಗುತ್ತೆ.
ಹ್ಞೂ.
ಆ ಸಿಚುವೇಶನ್ ಏನಂದರೆ, ನಾನು ಒಂದು ದಿನ ಸೆಕ್ಸ್ ವರ್ಕ್ಗೆ ನಿಂತಿರ್ತೀನಿ, ರೋಡಲ್ಲೇ ನಿಂತಿರ್ತೀನಿ.
ಎಲ್ಲಿ? ರೋಡಲ್ಲಿ? ಹ್ಞೂ.
ಒಂದು
ಎಷ್ಟು ಸಮಯ ಆಗಿತ್ತು?
9 ಗಂಟೆ ಆ ಥರ, 9 ಗಂಟೆ 10 ಗಂಟೆ ಆ ಟೈಮಲ್ಲಿ ನಾನು ಒಬ್ಬಳೇ ಇರ್ತೀನಿ, ಯಾರೂ ಇರಲ್ಲ ನನ್ನ ಜೊತೆಯಲ್ಲಿ. ಆ ಟೈಮಲ್ಲಿ ಒಂದು ಹುಡುಗ ಬರ್ತಾನೆ, ಅವನು ತುಂಬ ಡ್ರಗ್ಗು. ಅವ್ನಿಗೆ ಏನು ಹೇಳಿದ್ರು ಕೇಳೋ ಪೊಸಿಷನಲ್ಲೇ ಇಲ್ಲ ಫಸ್ಟ್ ಆಫ್ ಆಲ್.
ಹ್ಞೂ
ಅವನು 30 ಮಿನಿಟ್ಸ್ ಆಯಿತು, 1 ಅವರ್ ಆಯಿತು, ಡೀಲ್ ಮಾಡ್ಕೊಂಡು ಹೋಗಿದ್ದೆ. ನನಗೆ ಫಸ್ಟು ಇನ್ನೂ ಗೊತ್ತಿಲ್ಲ ಈ ಥರ ಡ್ರಗ್ ಅಡಿಕ್ಟ್ ಕಸ್ಟಮರು ಅಂತ. ಒಳಗಡೆ ಹೋದ್ಮೇಲೆ ಗೊತ್ತಾಗುತ್ತೆ ಇವ್ನು ಡ್ರಗ್ಸ್ ಮಾಡಿದ್ದಾನೆ, ಹೇಳೋದನ್ನೇ ಏನೂ ಕೇಳ್ತಾ ಇಲ್ಲ, ವಿಚಿತ್ರವಾದ ಬಿಹೇವಿಯರ್ಸು, ಏನು ಹೇಳಿದ್ರು ಕೇಳದೆ ಇರೋ ಥರ.
ಹ್ಞೂ
30 ಮಿನಿಟ್ಸ್ ಆಯಿತು, 1 ಅವರ್ ಆಯಿತು, ತುಂಬಾ ಕಷ್ಟ ಕೊಡ್ತಿದ್ದಾನೆ, ಬಿಡ್ತಾನೆ ಇಲ್ಲ. ಆವಾಗ ನಾನು ಅಲ್ಲಿಂದ ಹೇಗಾದರೂ ಸೇವ್ ಆಗಬೇಕು ಅನ್ನೋ ಒಂದು ಸಿಚುವೇಷನಲ್ಲಿ ಸೇವ್ ಆಗೋಕ್ಕೆ ಹೋದಾಗ ಅವನು ನನ್ನ ಹಿಡ್ಕೊಂಡು ತುಂಬ ಹೊಡೆಯೋದು, ತುಂಬ ಎಲ್ಲಂದರೆ ಅಲ್ಲಿಗೆ ತುಂಬ ಹೊಡೆಯೋದು, ಕೂದಲು ಹಿಡ್ಕೊಂಡು ಎಳ್ಕೊಂಡು ಹೋಗ್ಬಿಟ್ಟ.
ಓಹ್! ಹ್ಞೂ
ಆ ಟೈಮಲ್ಲಿ ನಾನು ಏನು ಮಾಡಿಬಿಟ್ಟೆ, ಓಡೋಗ್ಬಿಟ್ಟೆ ರೋಡ್ಗೆ.
ಹ್ಞೂ ಹ್ಞೂ ಅಲ್ಲಿ ಆದರೆ ನಿಮ್ಮದೊಂದು ಅಡ್ಡ ಇರುತ್ತಲ್ಲ, ಅಲ್ಲಿ ನಿಮ್ಮವರೇ ಒಬ್ಬರು ಇರಲ್ವಾ ಇನ್ಚಾರ್ಜ್ ಅಂತ ಏನು?
ಈ ಥರ ಎಲ್ಲ. ಆ ಟೈಮಲ್ಲಿ ನನಗೆ ನಾನು ಒಬ್ಬಳೇ ಇದ್ದೆ ಅಲ್ಲಿ, ಯಾರೂ ಇರಲಿಲ್ಲ ನನ್ನ ಜೊತೆಯಲ್ಲಿ.
ಹ್ಞೂ.
ಆ ಟೈಮಲ್ಲಿ ನನಗೆ ಆ ಥರ ಆಯಿತು.
ಓಕೆ, ಆಮೇಲೆ ಏನಾಯಿತು?
ಅದಾದಮೇಲೆ ನಾನು ಓಡೋಗ್ಬಿಟ್ಟೆ ಅಲ್ಲಿಂದ, ಆ ಪ್ಲೇಸಿಂದ ನಾನು ಓಡೋಗ್ಬಿಟ್ಟೆ.
ಹ್ಞೂ ಹ್ಞೂ.
ಅದಾದಮೇಲೆ ಅವನು ಮತ್ತೆ ನಾನು ಆ ಜಾಗನೇ ಬಿಟ್ಬಿಟ್ಟೆ. ಬಟ್ಟೆ ಎಲ್ಲ ವೇರ್ ಮಾಡಿದ್ದೆ, ಬಟ್ ಅರ್ಧೋಗಿತ್ತೆಲ್ಲ, ಎಲ್ಲ ಬಟ್ಟೆ ಎಲ್ಲ ಹಿಡಿದು ಅರ್ಧಾಕಿ ತುಂಬಾ ಕಷ್ಟ ಕೊಟ್ಟ.
ಓಕೆ. ಹ್ಞೂ. ಅಂದರೆ ಆ್ಯಕ್ಚುಲಿ ಅವನಿಗೇನು ಬೇಕಿತ್ತು, ಅವನಿಗೆ ಏಕೆ?
ಈ ಸೆಕ್ಸ್ ವರ್ಕ್ ಮಾಡಬೇಕಾದ್ರೆ ಏನಂದರೆ ಕಸ್ಟಮರ್ಸ್ಗೆ ಅವನಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು. ಯಾಕಂದರೆ ಸ್ಯಾಟಿಸ್ಫ್ಯಾಕ್ಷನ್ ಕೊಡೋದು ನಮ್ಮ ಕರ್ತವ್ಯನೇ, ಅದು ಓಕೆ, ನಾನು ಒಪ್ಕೋತೀನಿ. ಬಟ್ ಅದೇನಂದರೆ ಅವರು ಡ್ರಗ್ಸ್ ಮಾಡಿರ್ತಾರೆ, ಅವ್ರಿಗೆ ಯಾವ ಥರ ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ರೂ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ.
ಹ್ಞೂ.
ಸೊ ಅಂಥ ಟೈಮಲ್ಲಿ ಅವರು ಕ್ರೂರ ಹಿಂಸೆಗೆ ಬರ್ತಾರೆ. ಹೊಡೆಯೋದಾಗಿರ್ಬೋದು, ಬೈಯೋದಾಗಿರ್ಬೋದು, ಅಂದರೆ ಸೆಕ್ಸ್ ಮಾಡ್ತಾನೆ ಹೊಡೆಯೋದು ಬಡಿಯೋದು ಇವೆಲ್ಲ ತುಂಬ ಹಿಂಸೆ ಆಗೋಗುತ್ತೆ.
ಓಕೆ ಓಕೆ. ಹಾಂ ಹಾಂ ಹಾಂ.
ಆ ಟೈಮಲ್ಲಿ ನಾವು ಅವರಿಂದ ಪಾರಾಗಬೇಕು ಅನ್ನೋ ಟೈಮಲ್ಲಿ ಹೊಡೀತಾರೆ. ಆವಾಗ ಅವರಿಂದ ನಾನು ದೂರ ಓಡೋಗ್ಬಿಡ್ತೀನಿ.
ಓಕೆ.
ಮತ್ತು ಅದಾದಮೇಲೆ ಆ ಜಾಗನೇ ಬಿಟ್ಬಿಡ್ತೀನಿ, ಈ ಸವಾಸನೇ ಬೇಡ ಅಂತ ಫಿಕ್ಸ್ ಆಗೋಗ್ಬಿಡ್ತೀನಿ.
ಅವತ್ತೇ ಲಾಸ್ಟ್ ನಿಮ್ಮ ಸೆಕ್ಸ್ ವರ್ಕ್ದು.
ಆವತ್ತೇ ಲಾಸ್ಟು.
ದುಡ್ಡು ಕೊಟ್ಟನಾ ಅವನು?
ಹ್ಞೂ, ದುಡ್ಡು ಸ್ಟಾರ್ಟಿಂಗಲ್ಲೇ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಕೊಟ್ಟಾದಮೇಲೆ ಈ ಥರ ಮಾಡಿದ್ರಿಂದ ನಾನು ಆವತ್ತಿಂದ ಮತ್ತೆ ಯಾವತ್ತೂ ಆ ಥರ ಹೋಗೋಕ್ಕೆ, ಒಬ್ಬಳೇ ಹೋಗೋಕ್ಕೆ ಸ್ಟಾರ್ಟ್ ಮಾಡಿಲ್ಲ.
ಆಮೇಲೆ ಗುಂಪಲ್ಲೆಲ್ಲ ನಿಂತ್ಕೊಳ್ತಾ ಇದ್ರಿ.
ಗುಂಪಲ್ಲೆಲ್ಲ ಇರ್ಕೋತಾ ಇದ್ದೆ. ಅದಾದಮೇಲೆ ನನಗೆ ಮನಸ್ಸಿಗೆ ತುಂಬ ಹರ್ಟಾಗಿ ನಾನು ಛೀ ಇದೆಲ್ಲ ಬೇಡ, ಇದ್ರಲ್ಲಿ ನಿಂತ್ಕೊಂಡ್ರೆ ನಾವು ಬೇರೆಯವ್ರ ಮೇಲೆ ಡಿಪೆಂಡ್ ಆದಂಗೆ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಯಾವುದಾದ್ರೂ ಒಂದು ನಾನು ಅದೇ ಕೆಲಸ ಮಾಡಬೇಕು, ಓದಿದ್ದೀನಲ್ವ, ಆ ಥರ ನನ್ನ ಮೈಂಡ್ಸೆಟ್ ಬಂದು ನಾನು ಕೆಲಸ ಹುಡ್ಕಕ್ಕೆ ಸ್ಟಾರ್ಟ್ ಮಾಡ್ತೀನಿ.
ಮುಂಚೆನೇ ಯಾಕೆ ಈ ಮೈಂಡ್ಸೆಟ್ ಬರಲಿಲ್ಲ?
ಮುಂಚೆನೇ ಮೈಂಡ್ಸೆಟ್ ಇತ್ತು, ಬಟ್ ನಮ್ಮ ಒಂದು ಸಮುದಾಯಕ್ಕೆ ಕೆಲಸ ಕೊಡೋಕ್ಕೆ ಯಾರೂ ಮುಂದೆ ಬರಲ್ಲ.
ಓಕೆ
ಸೊ ನಾವು ಬೇರೆ ಕಡೆ ಎಲ್ಲ ಟ್ರೈ ಮಾಡಿದಾಗ ನೀವು ಕೆಲಸ ಮಾಡ್ತೀರಾ ಅಂದರೆ ತುಂಬ ಅವಹೇಳನ ಮಾಡ್ತಾರೆ, ತುಂಬ ಬ್ಯಾಡದೇ ಇರೋ ಥರ ವರ್ಡ್ಸ್ನೆಲ್ಲ ಯೂಸ್ ಮಾಡ್ತಾರೆ. ಅದಕ್ಕೆ ನಾವು ಬೇರೆ ಕಡೆ ನೋಡೋಕ್ಕೆ ಹೋಗಲಿಲ್ಲ. ಸೊ ಅದಾದಮೇಲೆ ಈ ಥರ ಸಿಚುವೇಶನ್ ಆದಮೇಲೆ ನಮ್ಮ ಸಮುದಾಯದಲ್ಲೇ ನಮ್ಮ ಸಮುದಾಯದವ್ರಿಗೆ ಕೆಲಸ ಮಾಡೋರು ಒಂದು ಜಾಬ್ ಇದೆ ಈ ಥರ ಅಂತ ಹೇಳಿದಾಗ ನಾನು ಅಲ್ಲಿ ಹೋಗಿ ಕನ್ಸಲ್ಟ್ ಆಗಿ ಇಂಟರ್ವ್ಯೂ ಕೊಟ್ಟು ಸೆಲೆಕ್ಟ್ ಆಗಿದೆ.
ಓಕೆ. ಒಂದು ದಿನಕ್ಕೆ ಎಷ್ಟು ಕಸ್ಟಮರು ಅಟೆಂಡ್ ಆಗ್ತಾಯಿದ್ರು ನೀವು ಸೆಕ್ಸ್ ವರ್ಕ್ ಮಾಡಬೇಕಾದ್ರೆ?
5 to 6.
5 to 6 regular common ಆಗಿರ್ತಾ ಇದ್ರು.
ಕಾಮನ್.
ಓಕೆ, ಅಂದರೆ ಡೇ ಟೈಮಲ್ಲಿ ನೀವು ಮಾಡ್ತಾ ಇರಲಿಲ್ಲ sex work, day time full rest.
day ಟೈಮಲ್ಲಿ ಮಾಡ್ತಾಯಿಲ್ಲ, Rest.
ಅಂದರೆ ನೈಟ್ ಟೈಮೇ ನಿಮ್ಮ ಕೆಲಸಗಳೆಲ್ಲ ಇದಾಗ್ತಿದೆ.
ಹೌದು.
ಈ ಟೈಮಲ್ಲಿ ಪೊಲೀಸ್ ಅವ್ರದ್ದು ಹೇಗೆ ಮೇಂಟೈನ್ ಮಾಡ್ತಾ ಇದ್ರಿ? ಪೊಲೀಸ್ ಅವರು ಕೂಡ ನಿಮಗೆ ಸಪೋರ್ಟಿವ್ ಆಗಿದ್ರಾ ಹೇಗೇನು? ಪೊಲೀಸ್ ಕೈಯಲ್ಲಿ ಯಾವತ್ತಾರು ಸಿಗಾಕೊಂಡಿದ್ರಾ?
ಕೆಲವು ಟೈಮ್ಸು ಅವರು ಸಪೋರ್ಟ್ ಮಾಡ್ತಾರೆ, ಕೆಲವು ಟೈಮ್ಸ್ ಅವರು ಸಪೋರ್ಟ್ ಮಾಡಲ್ಲ.
ಹ್ಞೂ ಹ್ಞೂ
ಯಾಕಂದರೆ ನಾವು ರೋಡಲ್ಲಿ ನಿಂತಾಗ ಅವರು ಟ್ರೀಟ್ ಮಾಡೋದು ಆಗಿರ್ಬೋದು, ಪೊಲೀಸ್ಗಳಿಂದನೂ ತುಂಬಾ ಪ್ರಾಬ್ಲಮ್ ಇರುತ್ತೆ.
ಅಲ್ಲ, ನಿಮ್ಗೇನಾಯಿತು ನೀವು ನೋಡ್ದಂಗೆ, ನಿಮ್ಮ ಜೀವನದಲ್ಲಿ ಅನುಭವಕ್ಕೆ ಬಂದಂಗೆ?
ಅಲ್ಲಿ ನಿಂತ್ಕೊಬೇಡಿ, ಇಲ್ಲಿ ನಿಂತ್ಕೋಬೇಡಿ, ಹಂಗೆ ಮಾಡಬಾರ್ದು, ಮಾಡೋದೇ ಕೆಟ್ಟ ಕೆಲಸ, ಅದರಲ್ಲೇನು ನೀನು ಸಮಜಾಯಿಸ್ಕೊಳ್ಳೋದು ಅದೆಲ್ಲ ಹೇಳ್ತಾರೆ.
ಹ್ಞೂ ಹ್ಞೂ
ಕೆಲವ್ರಿಗೆ ಕಾನೂನು ಅರಿವಿರುತ್ತೆ, ಅವರು ಏನು ಮಾತಾಡಲ್ಲ. ಕೆಲವ್ರಿಗೆ ಕಾನೂನಿನ ಅರಿವಿರೋದಿಲ್ಲ, ನಮ್ಮನ್ನು ಯಾವ ಥರ ಅಂದರೆ ಆ ಥರ ವರ್ಡ್ಸ್ನ ಯೂಸ್ ಮಾಡಿ ಬೈಯೋದು ಅದೆಲ್ಲ ಮಾಡ್ತಾರೆ. ಅದು ಸಾಮಾನ್ಯವಾಗಿ ಪಬ್ಲಿಕಲ್ಲಿ ಎಲ್ಲನೂ ಇದ್ದೇ ಇರುತ್ತೆ.
ಓಕೆ.
ತಾರತಮ್ಯ ಅನ್ನೋದು ಇದ್ದೇ ಇರುತ್ತೆ. ನಮ್ಮನ್ನು ತಾರತಮ್ಯ ಮಾಡದೇ ಇರೋವಂಥ ಸಿಚುವೇಶನ್ನು ಅಥವಾ ಸಮಯ ಅನ್ನೋದು ಯಾವುದು ಕೂಡ ಇಲ್ಲ ಅಂತ ಅನ್ಸುತ್ತೆ.
ಅಂದರೆ ನೀವು ಯಾವತ್ತೂ ಸ್ಟೇಷನ್ಗೆ ಹೋಗುವಂತಹ ಅನಿವಾರ್ಯತೆ ಏನು ಬರಲಿಲ್ಲ, ಆ ಥರ ಏನು ಫೇಸ್ ಮಾಡಿಲ್ಲ ನಿಮ್ಮ ಕಮ್ಯುನಿಟೀಲಿ ಯಾರೋ ಮಾಡಿದ ತಪ್ಪಿಗೆ? ಇವಾಗ ಈ ಕಾಮನಾಗಿ ಕರ್ಕೊಂಡು ಹೋಗ್ತಾರೆ, ಆ ಥರ ಏನಾದರೂ ಸಿಚುವೇಶನ್
ಆ ಥರ ಸಿಚುವೇಶನ್ ನಾನು ಯಾವತ್ತೂ ಫೇಸ್ ಮಾಡಲಿಲ್ಲ.
ಕಣ್ಣಾರೆ ನೋಡಿದ್ದೀರಾ?
ನೋಡಿದ್ದೀನಿ ಆ ಥರ.
ಓಕೆ.
ಬೇರೆ ಈಗ ಯಾರೋ ಏನೋ ತಪ್ಪು ಮಾಡಿರ್ತಾರೆ, ಆ ತಪ್ಪನ್ನ ಬೇರೆಯವ್ರ ಮೇಲೆ ಹಾಕ್ಬಿಡ್ತಾರೆ.
ಹ್ಞೂ ಹ್ಞೂ
ಅಂದರೆ ಸಮುದಾಯದವರು, ಅಂದರೆ ಇವಾಗ ಒಂದು ಹೆಣ್ಣು ತಪ್ಪು ಮಾಡಿದ್ರೆ ಹೆಣ್ಣನ್ನ ಪಾಯಿಂಟ್ ಔಟ್ ಮಾಡ್ತಾರೆ, ಒಂದು ಗಂಡು ತಪ್ಪು ಮಾಡಿದ್ರೆ ಗಂಡನ್ನ ಪಾಯಿಂಟ್ ಔಟ್ ಮಾಡ್ತಾರೆ. ಆದರೆ ನಮ್ಮ ಒಂದು ಸಮುದಾಯದವ್ರು ಯಾರಾದರೂ ಒಬ್ಬರು ತಪ್ಪು ಮಾಡಿದ್ರೆ ಎಲ್ಲ ನಮ್ಮ ಸಮುದಾಯನ ಇನ್ಕ್ಲೂಡ್ ಮಾಡಿಕೊಂಡು ತಪ್ಪನ್ನ ತೋರಿಸ್ತಾರೆ. ಇದು ತಪ್ಪು ಅಂತ ನಾನು ಹೇಳ್ತೀನಿ. ಇದು ಎಷ್ಟರ ಮಟ್ಟಿಗೆ ಸರಿ? ಯಾವುದೇ ಸರ್ಕಾರಿ ಇಲಾಖೆಗಳಾಗಿರ್ಬೋದು, ನಮ್ಮ ಯಾರು ತಪ್ಪು ಮಾಡಿದ್ರೆ ಅವ್ರನ್ನ ಕಾನೂನು ಪರ ಶಿಕ್ಷೆ ಕೊಡಿ, ಅದರಲ್ಲಿ ತಪ್ಪಿಲ್ಲ. ಅಂದರೆ ಯಾರು ತಪ್ಪು ಮಾಡಿರ್ತಾರೋ ಅವ್ರನ್ನ ಫೈಂಡ್ ಔಟ್ ಮಾಡಿದಿರ ಇರೋ ಸಮುದಾಯದನೇ ತಪ್ಪು ಅಂತ ಹೇಳೋದು ತಪ್ಪು ಅಂತ ನಾನು ಹೇಳ್ತೀನಿ. ಯಾಕಂದರೆ five fingers are not a same, ಐದು ಬೆರಳು ಒಂದೇ ಸಮ ಇರಲ್ವಲ್ಲ. ಸಮುದಾಯದಲ್ಲೂ ಅಷ್ಟೇ, ಒಬ್ಬರು ಸರಿ ಇರ್ತಾರೆ, ಒಬ್ಬರು ಸರಿ ಇರಲ್ಲ. ಅದನ್ನು ಫೈಂಡ್ ಔಟ್ ಮಾಡಬೇಕು. ಯಾರು ತಪ್ಪು ಮಾಡಿರ್ತಾರೋ ಅವ್ರನ್ನ ಇಟ್ಕೊಂಡು ಅವ್ರಿಗೆ ಕಾನೂನು ಪರ ಏನೇನು ಶಿಕ್ಷೆ ಕೊಡಬೇಕು ಅಥವಾ ಕಾನೂನು ಪರ ಏನೇನು ಇದು ಮಾಡಬೇಕು ಅದನ್ನು ಮಾಡಿದರೆ ಚೆನ್ನಾಗಿರುತ್ತೆ. ಪ್ರತಿಯೊಬ್ಬನೂ ಸಮಾನವಾಗಿ ನೋಡಿ, ಒಂದು ಗಂಡು ಒಂದು ಹೆಣ್ಣು, ಅದೇ ಥರ ನಮ್ಮದು ಒಂದು ಜೆಂಡರ್ ಅಲ್ವಾ, ನಾವು ಒಂದು ಟ್ರಾನ್ಸ್ಜೆಂಡರು ಅಲ್ವಾ. ನಮ್ಮನ್ನು ಯಾಕೆ ವಿಚಿತ್ರವಾಗಿ ನೋಡ್ತೀರಾ ಅಲ್ವಾ? ನಾವು ಒಂದು ಮನುಷ್ಯರೇ ಅಲ್ವಾ? ಇದು ಯಾಕೆ ಜೆಂಡರ್ ಡಿಸ್ಕ್ರಿಮಿನೇಷನ್ ಮಾಡ್ತೀರಾ?
ಹೌದು.
ಸಮುದಾಯನೇ ಬೇರೆ ಥರ ನೋಡ್ತೀರಾ? ಈ ಥರ ನೋಡೋದು ತಪ್ಪು ಅಂತ ನಾನು ಹೇಳ್ತೀನಿ. ಸೊ ದಯವಿಟ್ಟು ಈ ಥರ ಯಾರೂ ಮಾಡಬೇಡಿ, ಎಲ್ಲರನ್ನೂ ಸಮಾನವಾಗಿ ನೋಡಿ. ನಮ್ಗೆ ಯಾರೂ ಕರುಣೆ ತೋರಿಸ್ಬೇಡಿ. ನಾವು ದುಡಿತೀವಿ, ನಾವು ನಮ್ಮ ಸೆಕ್ಸ್ ವರ್ಕ್ ಆಗಿರ್ಬೋದು, ಬೆಗ್ಗಿಂಗ್ ಆಗಿರ್ಬೋದು, ನಾವೇನೇನು ಮಾಡ್ತೀವೋ ಅದು ನಮ್ಮ ಕಷ್ಟ. ನಾವೇನು ಕಷ್ಟಪಡ್ತೀವೋ ಅದನ್ನು ನಾವು ಸಂಭಾವನೆಯಾಗಿ ಅದು ಅನ್ಬೋದು ಅಥವಾ ಬೇರೆ ಬಳುವಳಿಯಾಗಿ ಏನಾದರೂ ಪಡಿಬೋದು. That is the my right, ನನ್ನ ಹಕ್ಕು ಅದು. ಅದನ್ನು ನೀವು ಒಂದು ಕರುಣೆ ಮನೋಭಾವ ಅಥವಾ ಏನೋ ಒಂದು ಭಾವನೆಯಲ್ಲಿ ನೋಡೋದು, ಸಮುದಾಯನೆಲ್ಲ ತಪ್ಪಿಡಿಯೋದು, ಇದು ತಪ್ಪು. ಅದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.